ನಾನು ಎಸ್ ಎ ಗಫಾರ್ ಕೊಪ್ಪಳ ಈ ಮೂಲಕ ತಮ್ಮ ಗಮನಕ್ಕೆ ತರುವುದೇನೆಂದರೆ, ಇದೇ ದಿನಾಂಕ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಅಂದರೆ ಸೋಮವಾರದಿಂದ ನಿಮ್ಮ ಈ ಒಂದು ಏನು ಕೊಪ್ಪಳ ಭಾಗದಲ್ಲಿರುವಂಥ ಸಮಸ್ಯೆಗಳನ್ನು ಈ ಒಂದು ಪ್ರಜಾಧ್ವನಿ ಎಂಬ ಹೊಸ ಯೂಟ್ಯೂಬ್ ಚಾನಲ್ ಮೂಲಕ ತರ್ತಾ ಇದ್ದೀನಿ. ಈ ಒಂದು ಸಮಸ್ಯೆಗಳು ಏನೇ ಇದ್ದರೂ ಈ ಭಾಗದ ಜನರ ಸಮಸ್ಯೆಗಳನ್ನು ತೆಗೆದುಕೊಂಡು ಸರ್ಕಾರದ ಗಮನ ಸೆಳೆಯಲಿಕ್ಕೆ ಇದು ನಿರಂತರ ಪ್ರಯತ್ನ ಮಾಡುತ್ತದೆ. ಇನ್ಮೇಲೆ ತಾವು ಏನೇ ಯಾವುದೇ ಸಮಸ್ಯೆಗಳಿದ್ದರೂ ಸಹಿತ ನಮ್ಮ ಹೊಸ ಯೂಟ್ಯೂಬ್ ಚಾನಲ್ಗೆ ನೀವು ಕಾಮೆಂಟ್ನಲ್ಲಿ ತಿಳಿಸುವಂಥದ್ದಾಗಬೇಕು. ಈ ಒಂದು ಹೊಸ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಅದನ್ನು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಅದರ ಮೂಲಕ ನಮಗೆ ತಾವೆಲ್ಲರೂ ಬೆಂಬಲ ಕೊಡ್ಬೇಕಂತ ಹೇಳಿ ಈ ಮೂಲಕ ನಾನು ಕೇಳ್ಕೊತ.
ಕೊಪ್ಪಳದಿಂದ ಪ್ರಜಾಧ್ವನಿ ಅಂತ ಹೊಸ ಯೂಟ್ಯೂಬ್ ಚಾನಲ್ ಪ್ರಾರಂಭ ಆಗ್ತಾ ಇದೆ. ಈ ಚಾನಲನ್ನು ನನ್ನ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ಎಸ್ ಎ ಗಫಾರ್ ಅವರು ಪ್ರಾರಂಭ ಮಾಡ್ತಾ ಇದ್ದಾರೆ. ಈ ಚಾನಲನ್ನು ಯಾರು ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಬಹಳ ಮುಖ್ಯ. ಯಾಕೆ ಈ ಮಾತನ್ನು ಹೇಳಬೇಕಾಗಿದೆ ಅಂತಂದರೆ, ಎಸ್ ಎ ಗಫಾರ್ ಅವರು ಒಂದು ಸಾರ್ವಜನಿಕ ಕ್ಷೇತ್ರದಲ್ಲಿ ಗುರುತಿಸಿಕೊಂಡು ಜನರಿಗಾಗಿ, ಜನರಿಗೋಸ್ಕರ ನಿರಂತರವಾಗಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳ ಕಾಲ ಹೋರಾಟದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ವ್ಯಕ್ತಿ ಅವರು. ಅಂದರೆ ಅವರಿಗೆ ಒಂದು ಬದ್ಧತೆ ಇದೆ. ಈಗ ಒಂದು ಚಾನಲ್ ಆರಂಭ ಮಾಡಬೇಕಾದ್ರೆ ಒಂದು ಸಾರ್ವಜನಿಕ ಕಾಳಜಿ ಮತ್ತು ಒಂದಿಷ್ಟು ಪ್ರಾಮಾಣಿಕತೆ, ಒಂದಿಷ್ಟು ಏನಪ್ಪ ಅಂದರೆ ಬದ್ಧತೆ ಅಂತಕ್ಕಂಥದ್ದು ಇರಬೇಕು. ಇದ್ರೇನೆ ಏನಪ್ಪ ಅಂದರೆ ಅದು ಜನರ ಮಧ್ಯೆ ಕೆಲಸ ಮಾಡೋದಕ್ಕೆ ಸಾಧ್ಯ. ಈಗ ಸುಮಾರು ಯೂಟ್ಯೂಬ್ಗಳನ್ನು ನಾವು ನೋಡ್ತೀವಿ, ಬಹಳಷ್ಟು ಯೂಟ್ಯೂಬ್ಗಳಿರ್ತಕ್ಕಂಥದ್ದು ಇದೆ. ಅದೇ ರೀತಿ ಟಿ ವಿ ಚಾನಲ್ಗಳು ಇದ್ದಾವೆ. ಆದರೆ ಜನ ಗುರುತಿಸಬೇಕು. ಜನ ಗುರುತಿಸುವಂಥ ರೀತಿ ಒಳಗೆ ಏನಪ್ಪ ಅಂದರೆ ಆ ಚಾನಲ್ಗಳು, ಆ ಟಿ ವಿಗಳು ಕೆಲಸ ಮಾಡಬೇಕು. ಇವ್ರು ಏನೋ ಕೆಲಸ ಶುರು ಮಾಡ್ತಾರಲ್ಲ, ಯಾರೋ ಎಸ್ ಎ ಗಫಾರ್ ಅವರು ಮಾಡ್ತಾ ಇದ್ದಾರಲ್ಲ, ಇವರು ನಿರಂತರವಾಗಿ ಜನರ ಮಧ್ಯೆನೇ ಕೆಲಸ ಮಾಡೋದ್ರಿಂದ ಮಾಡಿರೋದ್ರಿಂದ ಈ ಚಾನಲ್ ಕೂಡ ಜನರಿಗೋಸ್ಕರ ನಿರಂತರವಾಗಿ ಒಂದು ಮಾಧ್ಯಮ ಕ್ಷೇತ್ರದಲ್ಲಿ ಹೋರಾಟವನ್ನು ಮಾಡ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಯೂಟ್ಯೂಬ್ ಏನಿದೆ ಅಂತಂದರೆ, ಕೆಲ ಯೂಟ್ಯೂಬ್ಗಳು ರಾಷ್ಟ್ರ ಮಟ್ಟದೊಳಗೆ, ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಬಹಳಷ್ಟು ಸುದ್ದಿ ಮಾಡಿರ್ತಕ್ಕಂಥದ್ದಿದೆ. ಯಾವ ಟಿ ವಿ ಚಾನಲ್ಗಳು, ರಿಪೋರ್ಟ್ಗಳು ಕೆಲಸ ಮಾಡಲಿಲ್ಲ, ಅಷ್ಟೊಂದು ಕೆಲಸಗಳು ಕೆಲಸಗಳನ್ನು ಯೂಟ್ಯೂಬ್ ಮಾಡಿರ್ತಕ್ಕಂಥದ್ದು. ಅದೇ ರೀತಿ ಮಾಧ್ಯಮ ಇದು ಯೂಟ್ಯೂಬನ್ನು ಆರಂಭ ಮಾಡಿರ್ತಕ್ಕಂಥ ಎಸ್ ಎ ಗಫಾರ್ ಅವರು ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ, ಮಿಡಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಜನ ನೀವೇನಿದ್ದೀರಲ್ಲ, ಈ ಥರ ಕೆಲಸ ಮಾಡ್ತಕ್ಕಂಥವ್ರು, ನಿಮ್ಮ ಮಧ್ಯೆ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಅವರಿಗೆ ತಾವು ಕೂಡ ಪ್ರಾಮಾಣಿಕವಾಗಿ ಸ್ಪಂದಿಸಬೇಕು, ಕಾಳಜಿಪೂರ್ವಕ ಅವ್ರ ಜೊತೆಗೆ ನಿಲ್ಲಬೇಕು. ಅಂದಾಗ ಮಾತ್ರ ಏನಪ್ಪ ಅಂದರೆ ಯೂಟ್ಯೂಬು ಯಶಸ್ವಿಯಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ. ಏನೇ ಸುದ್ದಿಗಳಿದ್ದರೂ ಅವರಿಗೆ ತಾವು ಸುದ್ದಿಗಳನ್ನು ಕೊಟ್ಟು ಅದಕ್ಕೆ ಸಂಬಂಧಪಟ್ಟಂಗೆ ಡೀಟೇಲ್ಸ್ ಮಾಹಿತಿಯನ್ನು ಕೂಡ ತಾವು ಕೊಡಬೇಕು. ಜೊತೆಗೆ ಯೂಟ್ಯೂಬನ್ನು ಪ್ರೋತ್ಸಾಹಿತಕ್ಕಂಥ ರೀತಿಯ ರೀತಿಗಳೇನಿದಾವಲ್ಲ, ಅದು ಲೈಕ್ ಮಾಡ್ತಕ್ಕಂಥದ್ದು ಆಗಿರ್ಬೋದು, ಶೇರ್ ಮಾಡುವಂಥದ್ದಾಗಿರ್ಬೋದು, ಅಥವಾ ಇನ್ನೊಂದು, ಹೀಗೆ ತಮ್ಮ ಎಲ್ಲವನ್ನೂ ಕೂಡ ಅವರಿಗೆ ಸಪೋರ್ಟ್ ಮಾಡೋದ್ರ ಮೂಲಕ ಆ ಯೂಟ್ಯೂಬು ಒಳ್ಳೆ ರೀತಿಯಲ್ಲಿ ಬೆಳೆಯೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀನಿ. ನನ್ನ ಹೆಸರು ಬಸವರಾಜ್ ಶೀಲವಂತರ್ ಅಂತ ಹೇಳಿ.
ನಮಸ್ತೆ, ನಾನು ಪಾಯ ಗಣೇಶ್, ಕೆ ಆರ್ ಎಸ್ ಪಕ್ಷದ ಎಸ್ ಸಿ ಎಸ್ ಟಿ ಘಟಕದ ರಾಜ್ಯಾಧ್ಯಕ್ಷ. ಇವತ್ತು ಕೊಪ್ಪಳ ನಗರ ಮತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಪ್ರಜಾಧ್ವನಿ ಏನು ಯೂಟ್ಯೂಬ್ ಚಾನಲ್ ಆರಂಭ ಆಗ್ತಾ ಇದೆ. ಇದು ಭಾಳ ಸ್ವಾಗತಾರ್ಹ ಸಂದರ್ಭ. ಕೊಪ್ಪಳ ಜಿಲ್ಲೆ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಏನು ಜಿಲ್ಲೆಯಾಗಿ ಘೋಷಣೆ ಆಯಿತು. ಆ ಮೂಲಕ ಈ ಜಿಲ್ಲೆಗೆ ಸಿಗಬೇಕಾದಂಥ ಎಲ್ಲ ಸೌಕರ್ಯಗಳು ಸಿಕ್ಕಿಬಿಡ್ತತ. ಇಲ್ಲಿನ ಜನ, ಈ ಜಿಲ್ಲೆಯ ಜನ ಎಲ್ಲ ಆ ಒಂದು ಒಂದು ಸಂಪತ್ಭರಿತ, ಒಂದು ಸುರಕ್ಷಿತ ದೃಷ್ಟಿಯಿಂದ ಎಲ್ಲರೂ ಕೂಡ ಆ, ನೆಮ್ಮದಿಯ ಜೀವನ ಕಾಣ್ತಾರಂತಂದು ಅದು ಸಾಧ್ಯ ಆಗಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಪ್ರಜಾಧ್ವನಿ, ಪ್ರಜೆಗಳೇ ಮಾತಾಡುವಂಥ ಅವರ ಧ್ವನಿಯನ್ನು ತೆಗೆದುಕೊಂಡು ನೇರವಾಗಿ ಅದೇ ಜನಗಳಿಗೆ ಕೊಡುವಂಥದ್ದು, ಆ ಮೂಲಕ ಈ ನಾಡನ್ನು ಕಟ್ಟುವಂಥ ಕೆಲಸಕ್ಕೆ ಪ್ರಜಾಧ್ವನಿಯನ್ನು ಮುಂದಾಗಿದೆ. ಇದು ಬಹಳ ಸ್ವಾಗತಾರ್ಹ ಆ, ಸಂದರ್ಭ. ಇದು ಒಳ್ಳೆಯದಾಗಲಿ, ಆ ಚಾನಲ್ಲು ಡೆವಲಪ್ ಆಗ್ಬೇಕಂತಂದು ಕೂಡ ನಾನು ಕೇಳ್ತೀನಿ. ಜೊತೆಗೆ ಈ ಜಿಲ್ಲೆಯ ಜನಕ್ಕೆ ಏನೆಲ್ಲ ಸಿಗಬೇಕು ಅದು ಸಿಗಲಿ ಅಂತಂದು ನಾನು ಹಾರೈಸ್ತಾ ಇದ್ದೀನಿ. ಪ್ರಜಾಧ್ವನಿ ಯೂಟ್ಯೂಬ್ ಚಾನಲನ್ನು ಪ್ರಾರಂಭ ಮಾಡಿರುವಂಥದ್ದು ಎಸ್ ಎ ಗಫಾರ್ ಅವರು. ಇದು ಆ, ಸಮಾಜಮುಖಿಯಾಗಿ ಕೆಲಸ ಮಾಡುವಂಥದ್ದು. ಹಾಗಾಗಿ ತಾವೆಲ್ಲರೂ ಕೂಡ ಲೈಕ್ ಮಾಡುವಂಥದ್ದು, ಕಮೆಂಟ್ ಮಾಡುವಂಥದ್ದು, ಶೇರ್ ಮಾಡೋದ್ರ ಮೂಲಕ ನಿಮ್ಮ ಬೆಂಬಲವನ್ನು ಸೂಚಿಸಬೇಕಾಗಿ ನಾನು ವಿನಂತಿ ಮಾಡಿಕೊಳ್ತಿದ್ದೇನೆ.